ಎರಡು ಅಷ್ಟೇ ಅನುಭವಿ ಆಟಗಾರರು, ಬಲಿಷ್ಠ ತಂಡಗಳು. ಜೈ ಹನುಮಾನ್ ರಬಕವಿ ವರ್ಸಸ್ ಮಹಾಕಾಳಿ ಚಿಂಚಲಿ.
ये चलो एक माइक मंगला नहीं एक चलो एक माइक मंगला. हाँ ಅವ್ರು ಕೊಡುವ ಬಾ.
ನೀವು ಒಟ್ಟ ನೋಡೋ ಬಿಡ ಮ್ಯಾಚ್. ಏ ಸುಮ್ ಕುಂದ್ರ ಅಂದ್ರೆ ಕುಂದ್ರ ಆ ಕಡೆ ಈ ಕಡೆ.
ಯಾವ್ದಮ್ಮ?
First point
Thank you, thank you.
Chinchali ತಂಡ.
ಹಲೋ, ಚಿಂಚಲಿ ಒಂದು, ರಬಕವಿ ಸೊನ್ನೆ.
ಉಂಡಿ ಅದಾವ.
ರಬಕವಿ ತಂಡದ ಜೆರ್ಸಿ ನಂಬರ್ ಹನ್ನೊಂದು.
ಫಿಂಗರ್ಸ್ ಪ್ರೆಸ್ ರಿಪೋರ್ಟ್ ಓದಕ್ ಬರ್ತೈತಿಲ್ಲ, ಹಿಂದೆ ಬಂದು ಜೈ ಮಹಾಕಾಳಿ ಅಂತ ಬರ್ತಾರಲ್ಲ.
Point Chinchali. Hello hello, ಈಗ ಹಲೋ.
Hello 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 hello.
Base ಕೊಡ್ತಾನೆ.
ಬೇಸರಿ ಬೇಡ.
ಮತ್ತೆ ಒಂದು ಅಂಕ ರಬಕವಿ ತಂಡಕ್ಕೆ, ಎರಡು ಒಂದು. ಅಂಕಣದ ಒಳಗಡೆ ಚಿಂಚಲಿ ಹಾಗೂ ಎಡಗಡೆ ರಬಕವಿ ತಂಡ. ಎರಡು ತಂಡಗಳ ಮಧ್ಯೆ ಒಂದು ನೇರವಾದ ಹಣಾಹಣಿ ಅಂತ ಹೇಳ್ಬೋದು. ಮತ್ತೆ ಒಂದು ಅಂಕ ಚಿಂಚಲಿ ತಂಡಕ್ಕೆ, ಮೂರು ಒಂದು.
ಎರಡು ಬಲಿಷ್ಠ ತಂಡಗಳ ಮಧ್ಯೆ ಒಂದು ನೇರವಾದ ಹಣಾಹಣಿ ಅಂತ ಹೇಳ್ಬೋದು. ಉತ್ತಮವಾದ ಹಿಡಿತದ ಚಿಂಚಲಿ ತಂಡದಿಂದ ಮತ್ತೆ ಒಂದು ಅಂಕ ಚಿಂಚಲಿ ತಂಡಕ್ಕೆ. ನಾಲ್ಕು ಒಂದು. ಚಿಂಚಲಿ ಐದು, ರಬಕವಿ ಒಂದು. ಕೇವಲ ಒಂದೇ ಒಂದು ಅಂಕದಿಂದ ಸಾಗ್ತಾ ಇದೆ ರಬಕವಿ ತಂಡ. ಒಂದು ಕಡೆ ರಬಕವಿ, ಇನ್ನೊಂದು ಕಡೆ ಚಿಂಚಲಿ. ಮತ್ತೆ ಒಂದು ಅಂಕ ಚಿಂಚಲಿ ತಂಡಕ್ಕೆ. ಏಳು ಒಂದು. ಉತ್ತಮ ಅಂತ ಹಿಡಿತ ಅಂತ ಹೇಳ್ಬೋದು ಚಿಂಚಲಿ ತಂಡದಿಂದ. ಒನ್ ಪ್ಲಸ್ ಟು ಮೂರು ಅಂಕ. ಹತ್ತು ಒಂದು. ಚಿಂಚಲಿ ತಂಡದ ಕೋಚರಾದಂತ ಸಂಜು ಮಸಲಾಯಿ ಸರ್ ಕೂಡ ಆಗಮಿಸಿದ್ದಾರೆ. ಇವರು ಕೂಡ ತುಂಬು ಹೃದಯದ ಸ್ವಾಗತ ಕೋರ್ತಾ ಇದ್ದಾರೆ. ತಂಡದ ಕೋಚರಾಗಿ ಸಂಜು ಸರ್, ಮಾಜಿ ಆಟಗಾರರು. ಹತ್ತು ಒಂದರ ಮಧ್ಯೆ ಆಟ. ಎರಡು ಬಲಿಷ್ಠ ತಂಡಗಳ ಮಧ್ಯೆ ಒಂದು ನೇರವಾದ ಹಣಾಹಣಿ ಅಂತ ಹೇಳ್ಬೋದು. ರಬಕವಿ ಹಾಗೂ ಚಿಂಚಲಿ. ಒಂದು ಕೋಟೆನಾಡಿನ ಬಾಗಲಕೋಟೆ ಜಿಲ್ಲೆಯ ರಬಕವಿ ಪಂಡಿತರಾಗಿರುವ ತಂಡ, ಇನ್ನೊಂದು ಕಡೆ ಕುಂದಾನಗರಿಯ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಚಿಂಚಲಿ ತಂಡ. ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ಒಂಬತ್ತು ಎತ್ತರ ನಿಲುವಿನ ಆಟಗಾರ ದಾಳಿಯಲ್ಲಿದ್ದಾರೆ. ಕಾದುನೋಡುವ ಸಮಯ, ಅಂಕ ಪಡೆಯುತ್ತಾರೆ ಅಥವಾ ಹಾಗೆ ಬರುತ್ತಾರೆ ಅಂತ ನೋಡುವ ಸಮಯ. ಜೆರ್ಸಿ ನಂಬರ್ ಒಂಬತ್ತು.
ಮುಂದಿನ ತಯಾರಿ ಜಯ ಹನುಮಾನ್ ಕುಲ್ಲೋಳಿ ವರ್ಸೆಸ್ ಜಯ ಹನುಮಾನ್ ಗುಣದಾಳ್. ಇದು ನಿಮಗೆ ಎರಡನೇ ಕರೆ. ಅದಾದ ನಂತರ Renukadevi sports club versus Ramanjaneya Shakti, Ramanjaneya Shakti versus Renukadevi sports club. Sports club ದವರು ತಯಾರಾಗ್ರಿಪ್ಪ.
Bonus plus point ಎರಡು ಅಂಕ ರಬಕವಿ ತಂಡಕ್ಕೆ.
Ramanjaneya Shakti Renukadevi sports club first call, Jai Hanuman Kulloli Jai Hanuman Gunadal second call.
Bonus ಕೊಟ್ರಿ.
ಹನ್ನೊಂದು ಮೂರು, ಹನ್ನೆರಡು ಮೂರು.
ಒಂಬತ್ತು ಅಂಕ ಮುನ್ನಡೆಯಲ್ಲಿ ಚಿಂಚಲಿ ತಂಡ.
ಪ್ರಬಲ ಸರ್.
ರಬಕವಿ ತಂಡದ ಜೆರ್ಸಿ ನಂಬರ್ ಹನ್ನೊಂದು ದಾಳಿಯಲ್ಲಿದ್ದಾನೆ.
ಸರ್ ಒಂದು ಜರನ ಕವರ್ ಆಗ್ರಿ ಸರ್, ಜರ. ಹಾಂ, ಅಟ್ ಸಾಕು.
ಪಾಯಿಂಟ್ ರಬಕವಿ. ನಾಲ್ಕು ಹನ್ನೆರಡು. ಮತ್ತೆ ದಾಳಿಯ ಜೆರ್ಸಿ ನಂಬರ್ ಒಂಬತ್ತು ಚಿಂಚಲಿ ತಂಡದ ಒಬ್ಬ ಭರವಸೆ ಆಟಗಾರ ಅಂತ ಹೇಳ್ಬೋದು. ಪದೇ ಪದೇ ದಾಳಿಗೆದ್ದಿದ್ದಾರೆ. ಓ, ಏಕಕಾಲಕ್ಕೆ ಎರಡು ಅಂಕ ಅಂತ ಹೇಳ್ಬೋದು.
ತನ್ನ ಸತತ ದಾಳಿಯಿಂದ ತಂಡ ತಂಡವನ್ನ ಅತಿ ಮುಂಚೂಣಿಯಲ್ಲಿ ಅತಿ ಹೆಚ್ಚು ಅಂತರಗಳನ್ನ ನಡೆಸಿಕೊಟ್ಟಂತ ಒಂಬತ್ತು ನಂಬರ್ ನೀಳಕಾಯದ ಆಟಗಾರ ಚಿಂಚಲಿ ತಂಡದ ಬೆನ್ನೆಲುಬು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹೌದು.
ಬಹುಶಃ ಅಂತ ಒಂದು ದಾಳಿಗಾರ ತಂಡಕ್ಕೆ ಗೆಲುವನ್ನ ಗೆಲುವಿನ ರೂವಾರಿ ಕೂಡ ಆಗ್ಬೋದು. ಕ್ಷೇತ್ರ ರಕ್ಷಣೆ ಕೂಡ ಅಷ್ಟೇ ಬಿಗಿ ಹಿಡಿತವನ್ನು ಹೊಂದಿದೆ ಚಿಂಚಲಿ ತಂಡ. ಮತ್ತೆ ಅದೇ ಪದೇ ಪದೇ ದಾಳಿ. ಒಂಬತ್ತು ನಂಬರ್ ದಾಳಿಗಾರ ರಬಕವಿ ತಂಡದ ಮೇಲೆ ಅತಿ ಒತ್ತಡವನ್ನ ಹೇರ್ತಾ ಇದ್ದಾನೆ. ಅಂತರ ಹೆಚ್ಚುತ್ತಾ ಹೋಗ್ತಾ ಇದೆ. ದಾಳಿಯಲ್ಲಿ ಪ್ರಬಲ ಯಶಸ್ಸನ್ನ ಕಂಡಿದ್ದಾನೆ ಒಂಬತ್ತು ನಂಬರ್ ಆಟಗಾರ. ಕಾಯ್ದು ನೋಡೋಣ, ಪ್ರತಿ ದಾಳಿಯಲ್ಲೂ ಕೂಡ ಅಂಕವನ್ನು ತೆಗೆದುಕೊಂಡಿದ್ದಾನೆ. ಬಹುಶಃ ರಬಕವಿ ತಂಡದಲ್ಲಿ ದಾಳಿಯ ಕೊರತೆ ಕಂಡು ಕಂಡು ಬರ್ತಾ ಇದೆ. ಕಾಯ್ದು ನೋಡೋಣ ಮುಂದಿನ ಸಮಯದಲ್ಲಿ ಯಾವ ರೀತಿ ಇದೆ ಅಂತ. ಆದರೆ ಪ್ರಯೋಜನ ಇಲ್ಲ, ಯಾವುದೇ ಬದಲಾವಣೆ ಕೂಡ ಇಲ್ಲ. ಮತ್ತೆ ದಾಳಿಯಲ್ಲಿ ವಿಫಲ. ಕೊನೆಯ ಐದು ನಿಮಿಷ. ಮತ್ತೆ ಸತತ ಒಂಬತ್ತು ನಂಬರ್ ದಾಳಿಯ ದಾಳಿಗಾರನಿಂದ ದಾಳಿ ನಡೀತಾ ಇದೆ.
ಮತ್ತೆ ದಾಳಿಯ ಜೆರ್ಸಿ ನಂಬರ್ ಒಂಬತ್ತು ಜಿಂಕೆ ಓಟ ಅಂತ ಹೇಳ್ಬೋದು.
Line umpire ready.
ಎತ್ತರ ಆಟಗಾರ. ಎರಡು ಕಡೆ ನಂಬರ್ ಅಲರ್ಟ್ ಆಗಿರಬೇಕು. ಬಸವರಾಜ್ ಗುರು, ಈ ಕಡೆ Vijay.
Raid is out.
Raid is out, point to Chinchali.
ದಾಳಿ ಮತ್ತು ಹಿಡಿತ ಎಲ್ಲದರಲ್ಲಿ ವಿಫಲ. ರೈಟ್.
ಪಾರುಪತ್ಯ ಅಂಕಣವನ್ನ ಖಾಲಿ ಮಾಡಿ ಒಬ್ಬನೇ ಒಬ್ಬ ಆಟಗಾರ, ನೀವು ಯಾರೂ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ದಾಳಿಯನ್ನ ಚಿಂಚಲಿ ತಂಡವನ್ನು ಯಾವ ರೀತಿ ಮುನ್ನಡೆಸಿಕೊಂಡು ಬಂದ ಅಂತ ಪ್ರೇಕ್ಷಕರು ದಯವಿಟ್ಟು ಚಪ್ಪಾಳೆ ಮೂಲಕ ಅದಕ್ಕೆ ಪ್ರೋತ್ಸಾಹ ನೀಡಬೇಕು. ಕೊನೆಯ ನಾಲ್ಕು ನಿಮಿಷ ಬೋತ್ ಕ್ಯಾಪ್ಟನ್ ಸಮಯದ ಕೋರಿಕೆ ಚಿಂಚಲಿ ತಂಡದಿಂದ.
ಮತ್ತೆ ದಾಳಿಯಲ್ಲಿ ರಬಕವಿ ತಂಡದ ಜೆರ್ಸಿ ನಂಬರ್ ನೂರ ಹನ್ನೊಂದು ಸತತವಾಗಿ ದಾಳಿ ಮಾಡ್ತಾ ಇದ್ದಾರೆ. ಒಂದು ಅಂಕದೊಂದಿಗೆ ಮರಳಿ ತಮ್ಮ ಅಂಕಣಕ್ಕೆ ಹೋಗಿದ್ದಾರೆ. ಐದು ಇಪ್ಪತ್ತೆರಡು.
ಈ ಒಂಬತ್ತು ನಂಬರ್ ದಾಳಿಗಾರರನ್ನ ಕಟ್ಟಿ ಹಾಕೋದು ಕೂಡ ಅಷ್ಟೇ ಸವಾಲು. ಕೊನೆಗೂ ಯಶಸ್ವಿ ಆಯ್ತು. ರಬಕವಿ ಆಟಗಾರರು ಒಂಬತ್ತು ನಂಬರ್ ಆಟಗಾರರು ಹಿಡಿದ್ರೆ ಯಶಸ್ವಿ ಆದ್ರು. ಆದರೆ ಅಂಕ ತುಂಬಾನೇ ವ್ಯತ್ಯಾಸ ಇರೋದ್ರಿಂದ ಅದು ಸೋಲಿನ ಸುಳಿಯಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಒಂದು ಗುಣ ಮತ್ತೆ ಚಿಂಚಲಿ ತಂಡಕ್ಕೆ. ಮುಖ್ಯ ದಾಳಿಗಾರ ಹೊರಗಡೆ ಇದ್ದಾನೆ ಅಂಕಣದಿಂದ, ಆದರೂ ಪ್ರಯೋಜನ ಆಗಲಿಲ್ಲ. ಪಾಯಿಂಟ್ ಚಿಂಚಲಿ ಮತ್ತೆ ರಿವೈವ್ ಆಗಿದ್ದಾನೆ. ಒಂಬತ್ತು ನಂಬರ್ ಆಟಗಾರ ಮತ್ತೆ ರಿವೈವ್, ಮತ್ತೆ ಬೆನ್ನೆಲುಬಿನ ಆಸರೆ. Point goes to Rabakavi. ವೇಗದ ದಾಳಿಗಳು ನಡೀತಾ ಇವೆ, ಆದರೆ ಹೌದು, ಇದೇ ಒಂದು ಪ್ರತ್ಯುತ್ತರವನ್ನ ರಬಕವಿ ತಂಡ ಪ್ರಾರಂಭದಲ್ಲಿ ಕೊಡಬೇಕಿತ್ತು. ಕೊನೆಯ ಹಂತದಲ್ಲಿ ಪ್ರಬಲ ಪೈಪೋಟಿ ನೀಡ್ತಾ ಇದೆ, ಆದರೆ ಅದು ಅಷ್ಟೊಂದು ಸುಲಭದ ಮಾತಲ್ಲ. Point Rabakavi.
So next.
Next match sir, Jai Hanuman Kolali versus Jai Hanuman Gudadal. Jai Hanuman Kolali versus Jai Hanuman Gudadal. ಇದು ನಿಮಗೆ ಅಂತಿಮ ಕರೆ. ಸಮಯ ಮುಗಿತಾ ಬಂದಿದೆ, ದಯವಿಟ್ಟು ಬೇಗನೆ ಮೈದಾನ ಕಡೆ ಬರಬೇಕು. ಉತ್ತಮವಾದಂತಹ ಹಿಡಿತ ಚಿಂಚಲಿ ತಂಡದಿಂದ ಕುಲಹಳ್ಳಿ ಹಾಗೂ ಗುಣದಾಳ್ ತಂಡಗಳು ಮೈದಾನ ಕಡೆ ಬರಬೇಕು. ಸಮಯ ಮುಗಿತಾ ಬಂದಿದೆ, ಮೈದಾನಕ್ಕೆ ಬರಬೇಕಾಗಿ ವಿನಂತಿ. ಸಮಯ ಮುಕ್ತಾಯ.